ಸ್ನೇಹಿತರೆ, ರಾಮಲಲ್ಲ ದೇವರ ವಿಗ್ರಹದ ಹಣೆಯ ಮೇಲೆ ನಿನ್ನೆ ಒಂದು ಅತಿ ದೊಡ್ಡ ಚಮತ್ಕಾರ ನಡೆಯುತ್ತೆ. ಅದು ಏನಪ್ಪ ಅಂದರೆ, ಬಾಲರಾಮ ದೇವರ ಹಣೆಯ ಮೇಲೆ ಸೂರ್ಯ ದೇವರ ದರ್ಶನ ಆಗುತ್ತೆ. ಈ ದೃಶ್ಯ ನೋಡಿದ ಪ್ರತಿಯೊಬ್ಬ ಭಕ್ತರು ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಯಾಕಪ್ಪ ಅಂದರೆ, ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ದೇವರ ವಿಗ್ರಹದ ಹಣೆಯ ಮೇಲೆ ಸೂರ್ಯನ ಬೆಳಕು ಬಂದಿರೋದು. ಈ ಒಂದು ಸಂಗತಿ ಅದ್ಭುತಗಳ ಪಟ್ಟಿಗೆ ಸೇರಿದರೂ ಖಂಡಿತ ಆಶ್ಚರ್ಯ ಇಲ್ಲ. ಇದರ ಹೆಸರು ಏನಪ್ಪಾ ಅಂದರೆ ಬಾಲರಾಮ ದೇವರ ಸೂರ್ಯ ತಿಲಕ. ಪ್ರಪಂಚದ ಏಕೈಕ ನಿಜವಾದ ಸೂರ್ಯ ತಿಲಕ ಇದು. ಕಲಿಯುಗ ಆರಂಭದ ನಂತರ ವೆಂಕಟರಮಣ ಸ್ವಾಮಿಯ ಹಣೆ ಮೇಲೆ ಇದೇ ರೀತಿ ಸೂರ್ಯನ ಬೆಳಕು ಸ್ಪರ್ಶಿಸುತ್ತಾ ಇತ್ತು ಅಂತ ಸಾಕಷ್ಟು ಪುರಾವೆಯಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಈ ಸೂರ್ಯ ತಿಲಕ ಬಾಲರಾಮ ದೇವರ ಹಣೆಯ ಮೇಲೆ ಹೇಗೆ ಬಂತು, ಇದರ ವಿಶೇಷತೆ ಏನು, ಈ ಸೂರ್ಯ ತಿಲಕ 100 ಪಟ್ಟು ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತಾ ಇರೋದು ಯಾಕೆ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನಾನು ಈ ಹಿಂದೆ ಅಯೋಧ್ಯೆ ರಾಮ ಮಂದಿರದ ಸಾಕಷ್ಟು ವಿಸ್ಮಯ ನಿಗೂಢತೆಯ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಸೂರ್ಯ ತಿಲಕದ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ನೋಡಿದ ಮೇಲೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿ ಬೇರೆ ವಿಡಿಯೋಸ್ಗಳನ್ನು ನೋಡಬಹುದು. ಸೂರ್ಯನಾಮ ತಿಲಕದಿಂದ ಬಾಲರಾಮ ದೇವರು ಇನ್ನೂ ಹೆಚ್ಚು ಸುಂದರವಾಗಿ ಕಾಣುತ್ತಾ ಇದ್ದಾರೆ. ನಿನ್ನೆ ಈ ಸೂರ್ಯ ತಿಲಕದ ದೃಶ್ಯ ನೋಡಿ ಇಡೀ ಪ್ರಪಂಚವೇ ಕೈ ಎತ್ತಿ ಮುಗಿಯುತ್ತಾ ಇದೆ. ಸೂರ್ಯ ತಿಲಕದ ಬಗ್ಗೆ ರಾಮ ಮಂದಿರ ಟ್ರಸ್ಟ್ ಯಾರಿಗೂ ಗುಟ್ಟು ಬಿಟ್ಟುಕೊಟ್ಟಿರಲಿಲ್ಲ. ಎಲ್ಲರಿಗೂ ಒಂದು ಸರ್ಪ್ರೈಸ್ ಆಗಿತ್ತು. ಸೈಂಟಿಫಿಕ್ ಆಗಿ ಹೇಳಬೇಕು ಅಂದರೆ, ಸೂರ್ಯ ತಿಲಕ ಹಣೆಯ ಮೇಲೆ ಬಿದ್ದ ತಕ್ಷಣ ರಾಮದೇವರ ವಿಗ್ರಹದಿಂದ ಸಂಪೂರ್ಣವಾಗಿ ಇಡೀ ಪ್ರಪಂಚಕ್ಕೆ ಒಂದು ಪಾಸಿಟಿವ್ ಎನರ್ಜಿ ರವಾನೆ ಆಗುತ್ತೆ. ಸೂರ್ಯದೇವರ ಒಂದು ಪಾಸಿಟಿವ್ ಎನರ್ಜಿ ರಾಮದೇವರ ಮುಖಾಂತರ ಇಡೀ ಪ್ರಪಂಚಕ್ಕೆ ಹರಡೋದಕ್ಕೆ ವಿಜ್ಞಾನಿಗಳು ಈ ರೀತಿಯ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ರಾಮನವಮಿ ದಿನದಂದು ಹೊಸ ಅಧ್ಯಾಯಕ್ಕೆ ಸಾಕ್ಷಿಯಾಯಿತು. ರಾಮ ಮಂದಿರ ನಿರ್ಮಾಣ ಆದ ಬಳಿಕ ಇದೇ ಮೊದಲ ಬಾರಿಗೆ ರಾಮನವಮಿ ಆಚರಣೆ ನೆರವೇರಿತು. ಈ ಸಂದರ್ಭದಲ್ಲಿ ಬಾಲರಾಮ ದೇವರ ವಿಗ್ರಹದ ಹಣೆಯ ಮೇಲೆ ಸೂರ್ಯರಶ್ಮಿ ನೇರವಾಗಿ ಸ್ಪರ್ಶಿಸಿದೆ. ರಾಮಲಲ್ಲ ಪ್ರತಿಷ್ಠಾಪನೆ ಆದ ಬಳಿಕ ಸೂರ್ಯರಶ್ಮಿ ನೇರವಾಗಿ ಬಾಲರಾಮ ದೇವರ ಹಣೆಯ ಮೇಲೆ ಸ್ಪರ್ಶಿಸುವಂತೆ ಮೊದಲು ಈ ಹಿಂದೆ ವಿಜ್ಞಾನಿಗಳು ಒಂದು ಪ್ರಯೋಗವನ್ನು ನಡೆಸ್ತಾರೆ. ಆ ಪ್ರಯೋಗ ಯಶಸ್ವಿ ಆಗುತ್ತೆ. ಈ ಯಶಸ್ವಿ ಪ್ರಯೋಗವನ್ನು ರಾಮನವಮಿ ದಿನ ಕಾರ್ಯರೂಪಕ್ಕೆ ತರ್ತಾರೆ. ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿ ಸೂರ್ಯನಾಮ ಪ್ರಯೋಗ ನಡೆದಿರೋದು. ಈ ಸೂರ್ಯನ ಬೆಳಕು ರಾಮದೇವರನ್ನು ಸ್ಪರ್ಶ ಮಾಡುವ ಸಮಯದಲ್ಲಿ ಹೊರಗಡೆ ಇರುವ ಎಲ್ಲ ಭಕ್ತಾದಿಗಳಿಗೆ ಮತ್ತು ಅಯೋಧ್ಯೆ ನಗರದಾದ್ಯಂತ 100ಕ್ಕೂ ಹೆಚ್ಚು LED ಸ್ಕ್ರೀನನ್ನು ಅಳವಡಿಸಲಾಗಿತ್ತು. ಅಯೋಧ್ಯೆ ನಗರದ ಎಲ್ಲ ಜನಗಳು ಈ LED ಸ್ಕ್ರೀನ್ಗಳ ಮುಖಾಂತರ ಸೂರ್ಯ ದೇವರು ಹಣೆಯ ಮೇಲೆ ಸ್ಪರ್ಶ ಆಗುವ ದೃಶ್ಯವನ್ನು ನೋಡಿ ಆನಂದಿಸುತ್ತಾರೆ. ಅಷ್ಟೇ ಅಲ್ಲದೆ ಅಯೋಧ್ಯ ನಗರದಾದ್ಯಂತ ಉಚಿತ ಊಟದ ವ್ಯವಸ್ಥೆ ಏರ್ಪಾಡು ಮಾಡಲಾಗಿತ್ತು. ಉಚಿತ ಊಟದ ವ್ಯವಸ್ಥೆ ಮೊದಲು ಏರ್ಪಾಟ್ ಮಾಡಿದ್ದು ಅನಾಥಾಶ್ರಮ, ವೃದ್ಧಾಶ್ರಮ ಮತ್ತು ಭಿಕ್ಷುಕರಿಗೆ. ನಂತರ ಸಾಮಾನ್ಯ ಜನಗಳಿಗೆ ಉಚಿತ ಊಟದ ವ್ಯವಸ್ಥೆ ಆರಂಭ ಆಗುತ್ತೆ. ಈ ಸಂಪೂರ್ಣ ಎಲ್ಲಾ ವ್ಯವಸ್ಥೆಯನ್ನು ರಾಮ ಮಂದಿರ ಟ್ರಸ್ಟ್ ನೋಡಿಕೊಂಡಿದೆ. ರಾಮ ಮಂದಿರ ಈಗಾಗಲೇ 90% ಪೂರ್ಣಗೊಂಡಿದೆ. ಇನ್ನು ಉಳಿದ 10% ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳುತ್ತೆ ಅಂತ ಟ್ರಸ್ಟ್ ಸಿಬ್ಬಂದಿಗಳು ಹೇಳಿದ್ದಾರೆ. ರಾಮಲಲ್ಲಾ ಮೂರ್ತಿಯ ಹಣೆ ಮೇಲೆ ನೇರವಾಗಿ ಸೂರ್ಯನ ಬೆಳಕು ಬರುವ ರೀತಿ ಮಾಡಿದ್ದು Indian Institute of Astrophysics ಸಂಸ್ಥೆಯ ವಿಜ್ಞಾನಿಗಳು Roorkee Central Building Research Institute ಅವರ ಜೊತೆ ಸೇರಿಕೊಂಡು ಈ ವಿಶೇಷವಾದ ಟೆಕ್ನಾಲಜಿಯನ್ನು ನಿರ್ಮಾಣ ಮಾಡಿದ್ದಾರೆ. IIA ವಿಜ್ಞಾನಿಗಳು ಸೂರ್ಯನ ಸ್ಥಾನವನ್ನು ಲೆಕ್ಕ ಹಾಕಿ ಆಪ್ಟಿಕಲ್ ಸಿಸ್ಟಮ್ ಅನ್ನು ವಿನ್ಯಾಸಗೊಳಿಸಿ ಮತ್ತು ಇದನ್ನು ಆಪ್ಟಿಮೈಸ್ ಮಾಡಿ ಏಕೀಕರಣ ಮತ್ತು ಜೋಡಣೆಯನ್ನು ನಿರ್ವಹಿಸಿದ್ದಾರೆ. ಸ್ನೇಹಿತರ, ಈ ವಿಚಾರ ಸಾಮಾನ್ಯ ಜನರಿಗೆ ಖಂಡಿತವಾಗಿಯೂ ಅರ್ಥ ಆಗೋದು ಕಷ್ಟ. ಸೈನ್ಸ್ ಮತ್ತು ಫಿಸಿಕ್ಸ್ ಬೇಸಿಸ್ ಮೇಲೆ ಈ ಸೂರ್ಯನ ಬೆಳಕನ್ನು ರಾಮಲಲ್ಲಾ ದೇವರ ಹಣೆಯ ಮೇಲೆ ಬರುವಂತೆ ಮಾಡಿದ್ದಾರೆ. ನೀವು ಈ ಚಿತ್ರವನ್ನು ನೋಡಿದರೆ ಖಂಡಿತವಾಗಿಯೂ ನಿಮಗೆ 90% ಅಷ್ಟು ಅರ್ಥ ಆಗುತ್ತೆ. ದೇವಸ್ಥಾನದ ಮೇಲ್ಭಾಗದ ಮೊದಲ ಹಂತದಲ್ಲಿ 4 ಕನ್ನಡಿಗಳು ಮತ್ತು 2 ಲೆನ್ಸ್ಗಳನ್ನು ಅಳವಡಿಸಲಾಗಿದೆ. ಇವುಗಳು ಸೂರ್ಯನ ಬೆಳಕನ್ನು ಅಬ್ಸರ್ವ್ ಮಾಡುತ್ತೆ ಅಂತ ಹೇಳಲಾಗಿದೆ. ಮತ್ತೆ ಎರಡನೇ ಹಂತದಲ್ಲಿ ವಿಗ್ರಹದ ಹಣೆಯ ಮೇಲೆ ಸೂರ್ಯನ ಕಿರಣಗಳನ್ನು ತಿರುಗಿಸೋಕೆ ಬಳಸಲಾಗುವ ಅಂತಿಮ ವಿನ್ಯಾಸ 4 ಲೆನ್ಸ್ ಮತ್ತು 4 ಕನ್ನಡಿಗಳನ್ನು ಬಳಸಲಾಗಿದೆ. ಲೂನಾರ್ ಕ್ಯಾಲೆಂಡರ್ ಅನ್ನು ಅನುಸರಿಸಿದರೆ ರಾಮನವಮಿ ದಿನಾಂಕವು ಪ್ರತಿ ವರ್ಷ ಬದಲಾಗುತ್ತೆ. ಇದರಿಂದಾಗಿ ಪ್ರತಿ ವರ್ಷ ರಾಮನವಮಿ ದಿನದಂದು ಆಕಾಶದಲ್ಲಿ ಸೂರ್ಯನ ಸ್ಥಾನವು ಕೂಡ ಬದಲಾಗುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ರಾಮನವಮಿ ದಿನದಂದು ಸೂರ್ಯ ಬೇರೆ ಬೇರೆ ಕಡೆ ಇರ್ತಾರೆ. ಸೂರ್ಯ ಯಾವುದೇ ದಿಕ್ಕಿನಲ್ಲಿ ಇದ್ದರೂ ಸೂರ್ಯನ ಬೆಳಕು ನೇರವಾಗಿ ಬಾಲರಾಮ ದೇವರ ಮೂರ್ತಿಯ ಹಣೆಯ ಮೇಲೆ ಬರುವ ರೀತಿ ತಯಾರು ಮಾಡಲಾಗುತ್ತಿದೆ. ಪ್ರತಿ ವರ್ಷ ರಾಮನವಮಿ ದಿನದಂದು 6 ನಿಮಿಷಗಳ ಕಾಲ ಸೂರ್ಯನ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿ ಮೂರ್ತಿಯ ಹಣೆಯ ಮೇಲೆ ಸ್ಪರ್ಶಿಸುತ್ತೆ. ಸೂರ್ಯನ ಬೆಳಕು ರಾಮಲಲ್ಲಾ ದೇವರ ಹಣೆಯ ಮೇಲೆ ಸ್ಪರ್ಶಿಸೋಕೆ ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಮುಂಬರುವ ದಿನಗಳಲ್ಲಿ ವಿಜ್ಞಾನಿಗಳು ತಯಾರಿಸುತ್ತಾರೆ. ಇದೇ ರೀತಿಯ ಇನ್ನೂ 10 ಹಲವಾರು ಅದ್ಭುತ ವಿಸ್ಮಯ ರೀತಿಯ ಯೋಜನೆಗಳು ರಾಮ ಮಂದಿರಗಳಲ್ಲಿ ನೆರವೇರುತ್ತಾ ಇದೆ. ಈ ರೀತಿ ಸೂರ್ಯನ ಕಿರಣಗಳು ಅಬ್ಸರ್ವ್ ಮಾಡಿಕೊಂಡು 100 ಪಟ್ಟು ಹೆಚ್ಚು ಪ್ರಕಾಶಮಾನವಾಗಿ ಬೆಳಕನ್ನು ಹಣೆಯ ಮೇಲೆ ಬಿಡುವ ಈ ಒಂದು ಅದ್ಭುತ ತಂತ್ರಜ್ಞಾನವನ್ನು ಭಾರತ ದೇಶವೇ ಮೊದಲು ಕಂಡುಹಿಡಿದಿದ್ದು, ಈ ಹಿಂದೆ ಯಾರು ಕೂಡ ಈ ರೀತಿ ತಂತ್ರಜ್ಞಾನವನ್ನು ತಯಾರು ಮಾಡಿಲ್ಲ. ಈ ರೀತಿಯ ಒಂದು ತಂತ್ರಜ್ಞಾನವನ್ನು ನಾವು ಕಂಡುಹಿಡಿಯಬಹುದು ಅಂತ ಯಾರು ಕೂಡ ಯೋಚನೆ ಕೂಡ ಮಾಡಿರಲಿಲ್ಲ. ದುಬೈನಲ್ಲಿ ಇರುವ ರಾಮ ಮಂದಿರದಲ್ಲೂ ಕೂಡ ಇದೇ ರೀತಿಯ ಟೆಕ್ನಾಲಜಿಯನ್ನು ಅಳವಡಿಸಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಅಮೆರಿಕ ಮತ್ತು ರಷ್ಯಾದಂತಹ ದೊಡ್ಡ ದೊಡ್ಡ ದೇಶಗಳಲ್ಲಿ ರಾಮ ಮಂದಿರ ನಿರ್ಮಾಣ ಆಗುತ್ತಿದೆ. ಈ ದೇಶಗಳಲ್ಲೂ ಕೂಡ ಸೂರ್ಯ ತಿಲಕವನ್ನು ಆರಂಭ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ರಾಮಲಲ್ಲ ಮೂರ್ತಿ ಮತ್ತು ರಾಮಲಲ್ಲ ಮೂರ್ತಿಯ ಹಣೆಯ ಮೇಲೆ ಬರುತ್ತಿರುವ ಸೂರ್ಯ ತಿಲಕ ಇಡೀ ಪ್ರಪಂಚದ ಜನತೆಯನ್ನು ಭಾರತ ದೇಶದ ಅಯೋಧ್ಯೆ ಕಡೆ ಮುಖ ಮಾಡಿ ನೋಡುವಂತೆ ಮಾಡಿದೆ.
ರಾಮನವಮಿ ದಿನದಂದು ಮಾತ್ರ ಹಣೆಯ ಮೇಲೆ ಸೂರ್ಯನ ಬೆಳಕು ಬರುವ ರೀತಿ ಮಾಡಿದ್ದಾರೆ. ಆದರೆ ಭಕ್ತಾದಿಗಳ ಕೋರಿಕೆ ಏನಪ್ಪಾ ಅಂದರೆ ಪ್ರತಿ ವಾರ ಗುರುವಾರ ದಿನದಂದು ಬಾಲರಾಮ ದೇವರ ಮೂರ್ತಿಯ ಹಣೆಯ ಮೇಲೆ ಸೂರ್ಯನ ಬೆಳಕು ಸ್ಪರ್ಶಿಸುವಂತೆ ಮಾಡಿ, ಕೇವಲ ರಾಮನವಮಿ ದಿನ ಮಾತ್ರ ಮೀಸಲಿಡಬೇಡಿ ಅಂತ ಕೇಳಿಕೊಂಡಿದ್ದಾರೆ. ರಾಮ ಮಂದಿರ ಟ್ರಸ್ಟ್ ಇದಕ್ಕೆ ಏನು ಉತ್ತರ ಕೊಡ್ತಾರೆ ಮತ್ತು ಏನು ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಬಾಲರಾಮ ದೇವರ ಹಣೆಯ ಮೇಲೆ ಸ್ಪರ್ಶವಾದ ಸೂರ್ಯ ತಿಲಕದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.